ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ ಜಿಎಸ್ಟಿ ಎರಡು ಪಾಯಿಂಟ್ ಸೊನ್ನೆ ಎರಡ್ ಸಾವಿರದ ಇಪ್ಪತ್ತೈದು ಪರಿಹಾರ ಸರಳೀಕರಣ ಮತ್ತು ವಾಣಿಜ್ಯಕ್ಕೆ ಉತ್ತೇಜನ ಕಾರ್ಯಕ್ರಮವನ್ನು ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ಸಹಾಯಕ ಸಚಿವ ವಿ. ಸೋಮಣ್ಣ ತುಮಕೂರಿನಲ್ಲಿ ನಿನ್ನೆ ಉದ್ಘಾಟಿಸಿದರು. ಈ ವೇಳೆ ಶಾಸಕ ಸುರೇಶ್ ಗೌಡ, ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಮಂಡಲ ಕಾರ್ಯದರ್ಶಿ ಶ್ರೀಕಂಠಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ವಿ.
ಇನ್ನೊಂದು ಕಡೆ ಹಾಸನ,
ಸೋಮಣ್ಣ, ಒಂದು ದೇಶ ಒಂದು ತೆರಿಗೆ ನಮ್ಮ ಗುರಿ, ಜಿಎಸ್ಟಿ ಕಡಿತವಾಗಿರುವುದು ಹಲವು ವಲಯದ ಜನರಿಗೆ ನಿರಾಳತೆ ತಂದಿದೆ. ಇದು ಪ್ರಧಾನಿ narendra modi ಅವರ ಕನಸಾಗಿತ್ತು ಎಂದರು. ಇದೇ ವೇಳೆ ತುಮಕೂರಿನಲ್ಲಿ ರೈಲ್ವೆ ಹಾಗೂ ರಸ್ತೆ ಅಭಿವೃದ್ಧಿ ಬಗ್ಗೆ ಕೈಗೊಂಡ ಕ್ರಮಗಳ ಬಗ್ಗೆಯೂ ಅವರು ಮಾಹಿತಿ ನೀಡಿದರು.
ಪೂನಾ ಸುಮಾರು ಇನ್ನೂರ ಮೂರು ಇನ್ನೂರ ನಾಲ್ಕು ಕಿಲೋಮೀಟರ್ ದೂರ ಕಡಿಮೆ ಆಗ್ತಾ ಇದೆ. ಅದು ಕೂಡ ಬೇರೆ ಬೇರೆ ಕೊರಟಗೆರೆನಲ್ಲಿ ಇನ್ನೊಂದು ಯೋಜನೆಯನ್ನು ಮಾಡ್ತಾ ಇದ್ದೀವಿ.
ಒಂದು ಕಾಮನ್ ಆಗಿರುವಂತಹ ಫೈವ್
ಸುರೇಶ್ ಗೌಡ, ಜಿಎಸ್ಟಿ ಪರಿಷ್ಕರಣೆಯಲ್ಲಿ ಪ್ರಧಾನಮಂತ್ರಿ narendra modi ಹಾಗೂ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತೆಗೆದುಕೊಂಡ ದಿಟ್ಟ ಹೆಜ್ಜೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ತೆರಿಗೆಗೆ ತಂದಿರೋ ಇಡ್ತಿರುವಂತ ಒಂದು ಸಿಸ್ಟಮ್ ಅನ್ನು ನಾವಿದ್ದೇವೆ. ಯಾವುದೇ ಒಂದು ದೇಶ ಪ್ರಗತಿ ಆಗ್ಬೇಕಾದ್ರೆ, ಒಂದು ಬಲಿಷ್ಠ ರಾಷ್ಟ್ರ ಆಗ್ಬೇಕಾದ್ರೆ ತೆರಿಗೆ ಸಿಸ್ಟಮ್ ತುಂಬಾ ಸದೃಢವಾಗಿರ್ಬೇಕು ಮತ್ತೆ ಕಾಮನ್ ಮ್ಯಾನ್ ಅದು ಎಳ್ಕೊಂತದ್ದು ಇರಬೇಕು.